ರೋಟರಿ ಬೆಂಗಳೂರು ಬಸವನಗುಡಿ, ವಕೀಲರ ಸಂಘ ಬೆಂಗಳೂರು, ಸೂರ್ಯಕಿರಣ ಫೌಂಡೇಶನ್ ಹಾಗೂ ಬಿಎಂಸಿಆರ್ಐ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ವಿಕ್ಟೋರಿಯಾ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಹೃದಯ ವಿದ್ಯಾ ಮತ್ತು ನರವಿಜ್ಞಾನ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಮೊದಲ ಮಹಡಿಯ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಈ ಆರೋಗ್ಯ ಶಿಬಿರಕ್ಕೆ ಗೌರವಾನ್ವಿತ ಮುಖ್ಯ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಸಿ ರೇಂಜ್ ಗೌಡ ಅವರು ಚಾಲನೆಯನ್ನು ನೀಡಿದರು. ಸಮುದಾಯ ಆರೋಗ್ಯವನ್ನು ಉತ್ತೇಜಿಸುವ ಉದ್ದೇಶದಿಂದ ಹೃದಯ ವಿದ್ಯೆ ಮತ್ತು ನರವಿಜ್ಞಾನ ಸಂಬಂಧಿತ ಆರೋಗ್ಯ ಸಮಸ್ಯೆಗಳನ್ನು ಪತ್ತೆ ಹಚ್ಚಲು ಮತ್ತು ತಡೆಗಟ್ಟಲು ಉಚಿತ ಪರೀಕ್ಷೆಗಳನ್ನು ನಡೆಸುವುದರ ಜೊತೆಗೆ ಅಗತ್ಯ ಸಲಹೆಯನ್ನು ಈ ಶಿಬಿರದಲ್ಲಿ ನೀಡಲಾಯಿತು. ಶಿಬಿರದಲ್ಲಿ 480ಕ್ಕೂ ಹೆಚ್ಚು ಮಂದಿ ಪಾಲ್ಗೊಳ್ಳುವ ಮುಖಾಂತರ ಆರೋಗ್ಯ ಉಚಿತ ಪರೀಕ್ಷೆಗಳ ಸದುಪಯೋಗವನ್ನು ಪಡೆದುಕೊಂಡರು. ಆರೋಗ್ಯ ಶಿಬಿರದ ಯಶಸ್ಸಿಗೆ ಸಹಕರಿಸಿದ ಭಾಗಿದಾರರು, ಸ್ವಯಂ ಸೇವಕರು ಹಾಗೂ ವೈದ್ಯಕೀಯ ವೃತ್ತಿಪರರಿಗೆ ರೋಟರಿ ಬೆಂಗಳೂರು ಬಸವನಗುಡಿ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸಲಾಯಿತು. ಅಲ್ಲದೆ ಮುಂದಿನ ದಿನಗಳಲ್ಲಿ ಸಮುದಾಯವನ್ನು ಉತ್ತಮಗೊಳಿಸುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ಮತ್ತಷ್ಟು ಕಾರ್ಯಕ್ರಮಗಳನ್ನು ಹೆಚ್ಚಿಸಲು ಆಯೋಜಕರು ತೀರ್ಮಾನಿಸಿದರು. ರೋಟರಿ ಬೆಂಗಳೂರು ಬಸವನಗುಡಿ ಅಧ್ಯಕ್ಷ ವಿಜಯರಾಜ್ ಸಿಸೋಡಿಯಾ, ಬಿಎಂಸಿಆರ್ಐ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಎಂಡಿ ಕಾರ್ಡಿಯಾಲಜಿ ಸ್ಪೆಷಲಿಸ್ಟ್ ಡಾಕ್ಟರ್ ದಿವ್ಯಪ್ರಕಾಶ್, ವಕೀಲ ಸಂಘದ ಅಧ್ಯಕ್ಷ ವಿವೇಕ್ ಸುಬ್ಬಾರೆಡ್ಡಿ ಈ ಒಂದು ಹೃದಯ ವಿದ್ಯಾ ಆರೋಗ್ಯ ಶಿಬಿರದಲ್ಲಿ ಭಾಗಿಯಾಗಿದ್ದರು.
ಇದಕ್ಕೆ ಬಂದ್ಬಿಟ್ಟು ಚಿಕ್ಕ.